ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಜೇನು ನಮ್ಮ ಮನೆಯಲ್ಲಿ ಕಟ್ಟಿದರೆ ಏನೇನು ಫಲಗಳು, ಶುಭನೋ ಅಶುಭನೋ ಅನ್ನೋದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ಜೇನು ಯಾವ ದಿಕ್ಕಿನಲ್ಲಿ ಕಟ್ಟಿದರೆ ಏನು ಫಲ ಅನ್ನೋದನ್ನು ಸಹ ನೋಡೋಣ ನಾವು ಇವತ್ತು. ಜೇನು ಒಂದು ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಬಾಗಿಲ ಒಳ ಬಾಗಿಲುಗಳಲ್ಲಿ ಅಥವಾ ಕಿಟಕಿಗಳಲ್ಲಿ ಏನಾದರೂ ಕಟ್ಟಿದರೆ ಒಂದು ಕೆಟ್ಟ ಫಲವನ್ನು ಕೊಡುತ್ತದೆ ಅಂತಲೇ ಹೇಳ್ಬೋದು. ಮನೆಯ ಒಂದು ಪೂರ್ವ ಭಾಗದಲ್ಲಿ ಜೇನು ಕಟ್ಟಿದರೆ ಸಮೃದ್ಧಿ, ಅಭಿವೃದ್ಧಿಯ ಸಂಕೇತವನ್ನು ನೀಡುತ್ತದೆ. ಇನ್ನು ಆಗ್ನೇಯದಲ್ಲಿ ಕಟ್ಟಿದರೆ ಖರ್ಚು ಜಾಸ್ತಿ, ಒಂದು ಮನೆಯ ಒಂದು ಹೆಣ್ಣು ಮಕ್ಕಳಿಗೆ ಆದಷ್ಟು ಒಂದು ಕಷ್ಟ ತೊಂದರೆಯನ್ನು ಕೊಡುತ್ತದೆ ಒಂದು ಆಗ್ನೇಯ ದಿಕ್ಕಿನಲ್ಲಿ ಕಟ್ಟಿದರೆ. ಇನ್ನು ದಕ್ಷಿಣ ನೈಋತ್ಯದಲ್ಲಿ ಕಟ್ಟಿದರೆ ಆರೋಗ್ಯದಲ್ಲಿ ಸಮಸ್ಯೆ, ಮನೆಯ ಯಜಮಾನನಿಗೆ ಸಮಸ್ಯೆ, ಹಣಕಾಸಿನ ಸಮಸ್ಯೆಯನ್ನು ನೀಡುತ್ತದೆ, ಸ್ಥಿತಿ ಹದಗೆಡುತ್ತದೆ ಅಂತಲೇ ಹೇಳ್ಬೋದು. ನೈಋತ್ಯದಲ್ಲಿ ಕಟ್ಟಿದರೆ ಮನೆಯ ಯಜಮಾನಿಗೆ ಮನ ಮಾನನಿಗೆ ಯಜಮಾನನಿಗೆ ಅತ್ಯಂತ ಒಂದು ಕೆಟ್ಟ ಫಲವನ್ನು ಸೂಚಿಸುತ್ತದೆ. ಇನ್ನು ಬಂದುಬಿಟ್ಟು ಪಶ್ಚಿಮದಲ್ಲಿ ಕಟ್ಟಿದಾಗ ಸುಖ, ಶಾಂತಿ, ಸಮೃದ್ಧಿ, ಒಂದು ಲಾಭದ ಸಂಕೇತ, ಮನೆಯಲ್ಲಿ ಶುಭನೇ ಫಲಗಳು ದೊರೆಯುತ್ತೆ ಅಂತ ಹೇಳ್ಬೋದು. ವಾಯುವ್ಯ ಉತ್ತರ ಉತ್ತರದಲ್ಲಿ ಕಟ್ಟಿದರೆ ಕೋರ್ಟು ಕೆಲಸಗಳಲ್ಲಿ ಸಮಸ್ಯೆ ಬರುತ್ತದೆ, ತಕರಾರುಗಳು, ಕೋರ್ಟು ಕೇಸುಗಳಲ್ಲಿ ಧನಹಾನಿ, ಮಾನಹಾನಿ, ಅನೇಕ ಆರೋಗ್ಯ ಸಮಸ್ಯೆಗಳು ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಈಶಾನ್ಯದಲ್ಲಿ ಕಟ್ಟಿದರೆ ಅಷ್ಟೇ ಸಮೃದ್ಧಿ, ಒಂದು ತುಂಬ ಉತ್ತಮ ಫಲ, ಮಕ್ಕಳಲ್ಲಿ ಏಳಿಗೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಒಂದು ಹೆಚ್ಚಾಗುವಂತಹದ್ದು, ಒಂದು ಧನ ಧಾನ್ಯ ಸಮೃದ್ಧಿ ಲಭಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಜೇನುನೊಣ ಏನಾದರೂ ತುಪ್ಪವನ್ನು ಬಿಟ್ಟು ಹೋಗಿದರೆ ಸಮೃದ್ಧಿಯ ಒಂದು ಸಂಕೇತ, ಅತ್ಯಂತ ಶುಭ ಫಲ ಅಂತ ಹೇಳ್ಬೋದು. ಎಲ್ಲವನ್ನು ತುಪ್ಪವನ್ನು ಕುಡಿದು ಖಾಲಿ ಮಾಡಿದರೆ ಅದು ಫಲಗಳಲ್ಲಿ ಸ್ವಲ್ಪ ಕಡಿಮೆ ಒಂದು ಫಲವನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಹೊಸ ಮನೆಯಲ್ಲಿ ಕಟ್ಟಿದರೆ ಅತ್ಯಂತ ಶುಭ ಅಂತ ಹೇಳ್ಬೋದು. ಹಳೆ ಮನೆಯಲ್ಲಿ ಕಟ್ಟಿದರೆ ಅಶುಭ ಫಲವನ್ನು ನೀಡುತ್ತದೆ ಸ್ನೇಹಿತರೆ. ಈ ಜೇನುನೊಣ ಏನಾದ್ರೂ ಒಂದು ವೇಳೆ ನಮ್ಮ ಒಂದು ನಾನು ಹೇಳಿರುವಂಥ ಕೆಟ್ಟ ಫಲಗಳು ಏನು ಸೂಚನೆಯನ್ನು ನೀಡುತ್ತದೆ, ಅಲ್ಲೇನಾದರೂ ಕಟ್ಟಿದಾಗ ನಾವು ಆದಷ್ಟು ಅದಕ್ಕೆ ಒಂದು ಹಾನಿ ಮಾಡದ ರೀತಿಯಲ್ಲಿ ತೆಗೆಸುವಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲ ಅಂದರೆ ಅತ್ಯಂತ ಒಂದು ನಾವು ಅದರಿಂದ ಒಂದು ಕಷ್ಟವನ್ನು ಅನುಭವಿಸ್ಬೇಕಾಗುತ್ತದೆ. ಆ ಒಂದು ಫಲವನ್ನು ನಾವೇ ಒಂದು ನೋಡಿದಾಗ ನಮಗೆ ಗೊತ್ತಾಗುತ್ತದೆ ಏನೆಲ್ಲ ಒಂದು ಅದರಿಂದ ಒಂದು ಕೆಟ್ಟ ಫಲಗಳು ದೊರೆಯುತ್ತೆ ಅನ್ನೋದನ್ನು. ಸೊ ಇಷ್ಟೊಂದು ನೋಡಿದ್ರಲ್ವ, ಜೇನು ಮನೆಯಲ್ಲಿ ಕಟ್ಟಿದರೆ ಏನೆಲ್ಲ ಶುಭ ಅಶುಭ ಫಲಗಳು ಅನ್ನೋದ್ರ ಬಗ್ಗೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.